ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ರುಚಿಯಾದಂತಹ ನೆಲ್ಲಿಕಾಯಿ ಮೊಸರು ಬಜ್ಜಿ ಅಥವಾ ರಾಯ್ತಾ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ನಾಲ್ಗೆಗಂತೂ ಸಖತ್ ಟೇಸ್ಟ್ ಕೊಡುತ್ತೆ. ಕೆಲವೊಬ್ಬರಿಗೆ ನಾಲ್ಗೆ ಕೆಟ್ಟಿರುತ್ತೆ, ಜ್ವರ ಬಂದುಬಿಟ್ಟ ಮೇಲೆ ಆ ಥರ. ಹಾಗೆ ಯಾವಾಗಾದರೂ ಆಗಿದ್ದರೆ ಈ ಥರದ ರಾಯ್ತಾ ತಿನ್ನಿರಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೇಕು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿರಿ. ನೆಲ್ಲಿಕಾಯಿನ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗಷ್ಟು ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಹೆಚ್ಕೋಬೇಕು ನೋಡಿರಿ. ಹೀಗೆ ಸಣ್ಣದಾಗಿ ನೆಲ್ಲಿಕಾಯಿನ ನೀಟಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಈ ಥರ ನೆಲ್ಲಿಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ಮೇಲೆ ಇದಕ್ಕೆ ಉಪ್ಪನ್ನು ಸೇರಿಸ್ಬೇಕು. ಉಪ್ಪು ಎಷ್ಟು ಹಾಕಬೇಕು ಅಂದರೆ ನಾನಿಲ್ಲಿ ಎಂಟರಿಂದ ಹತ್ತು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಜಾಸ್ತಿ ಇದ್ರೂ ಏನೂ ತೊಂದರೆ ಇಲ್ಲ. ಉಪ್ಪು ಉಪ್ಪು ಒಂಥರ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಸ್ಪೂನ್ ಆಗಷ್ಟು ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಕಲಿಸ್ತಾ ಇದ್ದೀನಿ. ನೆಲ್ಲಿಕಾಯಿ ಎಲ್ಲನೂ ಉಪ್ಪು ಹಿಡ್ಕೋಬೇಕು. ಈ ರೀತಿ ಚೆನ್ನಾಗಿ ನೆಲ್ಲಿಕಾಯಿ ಉಪ್ಪನ್ನು ಹೀರ್ಕೊಂಡು ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೆಲ್ಲಿಕಾಯಿ ಎಲ್ಲ ನೀಟಾಗಿ ಉಪ್ಪನ್ನು ಹೀರ್ಕೊಳ್ಳುತ್ತೆ ನೋಡಿರಿ. ಹೀಗೆ ನನಗೆ ಇನ್ನೊಂದಷ್ಟು ಕಡಿಮೆ ಆಯ್ತು ಅನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ಎಷ್ಟು ಹಿಡಿಯುತ್ತೆ ನಿಮಗೆ ಗೊತ್ತಾಗುತ್ತಲ್ವ. ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ತೊಂದರೆ ಇಲ್ಲ ಸ್ನೇಹಿತರೆ. ನೆಲ್ಲಿಕಾಯಿ ಉಪ್ಪು ಹಿಡ್ಕೊಂಡ್ರೆ ತುಂಬ ರುಚಿ ಇರುತ್ತೆ ತಿನ್ನೋದಕ್ಕೂ. ನೋಡಿರಿ, ಈ ರೀತಿಯಾಗಿ ನೀಟಾಗಿ ಒಂದು ಎಂಟರಿಂದ ಹತ್ತು ಸ್ಪೂನ್ ಆಗಷ್ಟು ನಾನು ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಎಷ್ಟು ದಿನ ಅಂದರೆ ಒಂದು ಮೂರು ನಾಲ್ಕು ದಿನ ಬಿಸಿಲು ಚೆನ್ನಾಗಿದೆ ಅಂತಂದರೆ ಒಂದು ಮೂರು ನಾಲ್ಕು ದಿನ ಬಿಸಿಲಿಗಿಡಬೇಕು, ಮತ್ತು ಸಂಜೆ ತೆಗೆದಿಟ್ಕೋಬೇಕು, ಮತ್ತು ಮಾರನೇ ದಿನ ಬೆಳಗ್ಗೆ ಬಿಸಿಲಿಗಿಡಬೇಕು. ಈ ರೀತಿ ನೀಟಾಗಿ ಒಳ್ಳೆ ಬಿಸಿಲಲ್ಲಿ ಹೀಗೆ ನೋಡಿರಿ, ಕಾಣಿಸ್ತಾ ಇದೆಯಲ್ಲ, ನಾನು ಬಿಸಿಲಲ್ಲಿ ಇಟ್ಟಿದ್ದೆ. ಇನ್ನೊಂದಷ್ಟು ಮಾಡ್ಕೊತೀನಿ ಸ್ನೇಹಿತರೆ, ತುಂಬ ಚೆನ್ನಾಗಾಗಿದೆ. ಮುಕ್ಕಾಲು ಕೆ ಜಿಗೆ ಎಷ್ಟು ಸ್ವಲ್ಪ ನೆಲ್ಲಿಕಾಯಿ ಆಗುತ್ತೆ ಅಂತಲೂ ತೋರಿಸ್ತೀನಿ ನಿಮಗೆ. ನೋಡಿರಿ, ಇಷ್ಟು ನೆಲ್ಲಿಕಾಯಿ ಆಗಿದೆ. ನಾನು ಸುಮಾರೊಂದು ನಾಲ್ಕೈದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ನೋಡಿರಿ, ಅಡಿಕೆ ಥರ ಆಗುತ್ತೆ. ಅಡಿಕೆ ಹೇಗಿರುತ್ತೋ ಅದೇ ಥರ ಆಗುತ್ತೆ ಒಣಗ್ಕೊಂಡು. ನಿಮಗೆ ಶಬ್ದನೂ ಸಹ ಕೇಳಿಸ್ತಾ ಇರ್ಬೋದು. ತುಂಬ ಗರ್ಗರಿಯಾಗಿ ಇಷ್ಟು ನೀಟಾಗಿ ಒಣಗ್ಕೋಬೇಕು. ಅಲ್ಲಿ ತನಕನೂ ಇದನ್ನು ಬಿಸಿಲಲ್ಲಿ ಒಣಗಿಡಬೇಕು. ಇದನ್ನು ನೀವು ಹೀಗೆ ಅಡಿಕೆ ಥರ ಬಳಸ್ಕೋಬೋದು. ಎಲ್ಲನ ಟ್ರಾವೆಲ್ ಮಾಡಿದಾಗ ಕೆಲವೊಬ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ಸ್ ಇರುತ್ತೆ, ಹಾಗಿದ್ದಾಗ ಅಡಿಕೆ ಥರ ಬಾಯಿಗೆ ಹಾಕ್ಕೊಂಡ್ರೆ ಎಷ್ಟು ರುಚಿ ಇರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ತಿನ್ಬೋದು. ಮತ್ತು ಇದರಿಂದ ಬಜ್ಜಿ ಸಹ ಮಾಡ್ಕೋಬೋದು, ಮೊಸರು ಬಜ್ಜಿ, ರಾಯ್ತಾ ಅಂತೀವಲ್ವ. ನೋಡಿರಿ, ಇಷ್ಟು ನಾನು ನೆಲ್ಲಿಕಾಯಿನ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ.
ನಿಮಗೆ ಇದನ್ನು ಮಾಡಿ ತೋರಿಸೋಣ ಅಂತ ಹೇಳಿಬಿಟ್ಟು. ಈ ಥರ ನಾವು ಮಾಡಿ ಒಣಗಿಸಿ ಇಟ್ಕೊಂಡ್ರೆ ವರ್ಷದ ಪೂರ್ತಿ ನಾವು ಈ ಥರ ಯಾವಾಗಾದರೂ ರಾಯ್ತಗಳನ್ನು ಮಾಡ್ಕೋಬೋದು. ನೋಡಿರಿ, ಇದಕ್ಕೆ ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ನೆಲ್ಲಿಕಾಯಿ ಮುಳುಗುವಷ್ಟು ಬಿಸಿನೀರನ್ನು ಹಾಕಿಬಿಟ್ಟು ಒಂದು ಗಂಟೆ ನೆನೆಸಿದರೆ ಸಾಕು. ನೀವು ಅಡುಗೆ ಮಾಡೋದಕ್ಕಿಂತ ಮುಂಚೆ ಒಂದು ಗಂಟೆ ಇದನ್ನು ಈ ರೀತಿ ಬಿಸಿನೀರಲ್ಲಿ ನೆನೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ನೆಲ್ಲಿಕಾಯಿ ಎಲ್ಲ ನೆನೆಯುತ್ತೆ. ನೋಡಿರಿ, ಇದಷ್ಟು ಉಳಿದಿತ್ತು, ಇದನ್ನು ಹಾಗೆ ಬಾಟಲ್ಗೆ ತುಂಬಿ ಇಟ್ಟಿದ್ದೀನಿ ನಾನು. ಯಾವಾಗಾದರೂ ನಮಗೆ ಸ್ವಲ್ಪ ಬಾಯಿ ಕೆಟ್ಟಿದೆ ಅಥವಾ ರುಚಿ ಇಲ್ಲ ಅಂತ ಅಂದಾಗ, ಅಥವಾ ನಾವು ಊಟ ಎಲ್ಲ ಆದಮೇಲೆ ಒಂದೊಂದೇ ಕಾಳು ಒಂದು ಪೀಸ್ನ ಹಾಕ್ಕೊಂಡ್ರೆ ಸಾಕು, ಬಾಯೆಲ್ಲ ಎಷ್ಟು ಫ್ರೆಶ್ ಆಗುತ್ತೆ ಅಂದರೆ ಒಂಥರ ಮೌತ್ ಫ್ರೆಶ್ನರ್ ಅಂತಲೇ ಹೇಳ್ಬೋದು, ಆ ರೀತಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೀಗೆ ನೀವು ಮಾಡಿ ಇಟ್ಕೊಂಡ್ರೆ ರಾಯ್ತಾನೂ ಮಾಡ್ಕೋಬೋದು, ಹಾಗೆ ಅಡಿಕೆ ಥರ ಅದನ್ನು ಯೂಸ್ ಮಾಡ್ಬೋದು. ಆರೋಗ್ಯಕ್ಕೆ ನೆಲ್ಲಿಕಾಯಿ ತುಂಬ ಒಳ್ಳೆಯದು, ಇಮ್ಯುನಿಟಿ ಪವರ್ಗೆ, ಮತ್ತು ನಿಮಗೆಲ್ಲ ಗೊತ್ತಿದೆ ವಿಟಮಿನ್ ಸಿ ರಿಚ್ ಆಗಿರುತ್ತೆ. ಹಾಗಾಗಿ ಇದನ್ನು ಅವಾಗವಾಗ ಬಳಸ್ತಾ ಇರಬೇಕು. ಈಗಂತೂ ಸೀಸನ್ ಅಲ್ವಾ. ನೋಡಿರಿ, ಈಗ ನೆಲ್ಲಿಕಾಯಿ ಚೆನ್ನಾಗಿ ನೆಂದಿದೆ. ನಾನು ಒಂದು ಗಂಟೆ ನೆನೆಸಿದ್ದೀನಿ ಅಡುಗೆ ಮಾಡೋದಕ್ಕಿಂತ ಮುಂಚೆ. ಈ ನೀರು ಸ್ವಲ್ಪ ತೆಕ್ಕೊತೀನಿ, ಒಂದು ಸ್ವಲ್ಪ ಇರಲಿ, ನೀವು ನೋಡಿಕೊಂಡು ಹಾಗೆ ಇರಲಿ ಅಂದರೆ ಆ ನೀರನ್ನು ಹಾಗೆ ಬಳಸ್ಕೋಬೋದು ನೀವು. ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯಿನ ನಾನು ಹುರಿತಾ ಇದ್ದೀನಿ. ಇದು ಮೊಸರು ಬಜ್ಜಿಗೆ ಹಾಕಲಿಕ್ಕೆ ಮತ್ತು ಅಡುಗೆಗೂ ಬೇಕಾಗಿತ್ತು, ಎರಡು ಒಟ್ಟಿಗೆ ಅಂತ, ತವ್ವೆಗೆ ಅಂತ ಎರಡನ್ನೂ ಒಟ್ಟಿಗೆ ಹುರ್ಕೊತಾ ಇದ್ದೀನಿ. ನಾವೀಗ ತವ್ವೆಗೆ ಏನೇನು ಹಾಕ್ತೀವಿ ಅಂತ ನಿಮಗೆ ಗೊತ್ತಿದೆಯಲ್ವ? ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಇಂಗು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ನೀವು ಒಣಕೊಬ್ಬರಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಕಾಯಿ ತುರಿ ಇತ್ತು ಅಂದರೆ ಕಾಯಿ ತುರಿನೂ ರಾಯ್ತಕ್ಕೆ ಹಾಕೋಬೋದು. ನಾನಿಲ್ಲಿ ಹಸಿ ಕಾಯಿ ತುರಿ ಹಾಕಿ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಹಾಕಿದ್ರೇ ತುಂಬ ರುಚಿ ಇರುತ್ತೆ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಬಿಟ್ಟು ಮೆಂತ್ಯ ಜೀರಿಗೆ ಎಲ್ಲ ಚಟಪಟ ಅನ್ನಬೇಕು, ಅಲ್ಲಿ ತನಕನೂ ಹುರಿದು ಇದಕ್ಕೆ ಒಂದು ಸ್ವಲ್ಪ ಇಂಗು ಸೇರಿಸ್ತಾ ಇದ್ದೀನಿ. ಮತ್ತು ಒಣಕೊಬ್ಬರಿ ಬೇಕಾದರೆ ನೀವು ಇದೇ ಹಂತದಲ್ಲಿ ಹಾಕ್ಕೊಂಡು ಅದನ್ನು ಸಹ ಈ ನೆಲ್ಲಿಕಾಯಿ ಜೊತೆಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿರಿ, ಇಂಗು ಸಹ ಹಾಕಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೆಲ್ಲಿಕಾಯಿ ನಾವು ನೆನೆಸಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ತೊಗೊಂಡಿದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಹಾಕ್ಕೊಂಡಿಲ್ಲ. ನೀವು ನೋಡಿಕೊಂಡು ಚಟ್ನಿ ಥರ ರುಬ್ಕೋಬೇಕು ಸ್ನೇಹಿತರೆ. ಹಾಗಾಗಿ ನೀವು ನೋಡ್ಕೊಂಡು ನೀರು ಹಾಕ್ಕೊಳ್ರಿ. ನಾನು ಇದಕ್ಕೆ ಮತ್ತೆ ಮೊಸರು ಹಾಕಿ ಕಲಿಸ್ತೀನಿ, ಅದಕ್ಕೋಸ್ಕರ ನೀರು ಹಾಕ್ಕೊಂಡಿಲ್ಲ. ನೀವು ಮೊಸರು ಬೇಡ ಅಂದರೆ ಹಾಗೆ ರುಬ್ಕೊಂಡು ಚಟ್ನಿ ಥರ ಸಹ ಬಳಸ್ಕೋಬೋದು. ಈಗ ಇದಕ್ಕೆ ಕಾಯಿ ತುರಿ ಹಾಕಿದ್ದೀನಿ ಒಂದು ಹಿಡಿ ಆಗಷ್ಟು. ಇದನ್ನು ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ, ಚಟ್ನಿ ಹೇಗಾಗುತ್ತೋ ಅದೇ ರೀತಿಯಾಗಿ ಇದು ಪೇಸ್ಟ್ ಆಗುತ್ತೆ. ಖಾರ ಖಾರವಾಗಿ, ಸ್ವಲ್ಪ ಒಗ್ಚೊಗ್ಚಾಗಿ, ಹುಳಿಯಾಗಿ ತುಂಬ ರುಚಿ ಇರುತ್ತೆ. ಇದನ್ನು ಮಾತ್ರ ನೀವು ಟ್ರೈ ಮಾಡದೆ ಬಿಡಬೇಡ್ರಿ. ನನಗೆ ಹೇಳ್ತಾ ಇದ್ರೇ ನನಗೆ ಬಾಯಲ್ಲಿ ನೀರು ಬರುತ್ತೆ. ನೆಲ್ಲಿಕಾಯಿ ತಿಂದರೆ ಯಾವ ರೀತಿ ಫೀಲ್ ಆಗುತ್ತೆ ಅಂತ ನಿಮಗೆ ಗೊತ್ತಲ್ವ ಸ್ನೇಹಿತರೆ, ನೀರು ಬರ್ತಾ ಇರುತ್ತೆ ಬಾಯಲ್ಲಿ, ಅಷ್ಟು ರುಚಿ ಇರುತ್ತೆ.
ಇದು ಮಾತ್ರ ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟರು, ತುಂಬ ಟೇಸ್ಟಾಗಿತ್ತು. ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ನೋಡಿರಿ. ಈಗ ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ, ತುಂಬ ಜಾಸ್ತಿ ಬೇಡ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ಕಡೆದಿರೋ ಮಜ್ಜಿಗೆ, ದಪ್ಪ ಮಜ್ಜಿಗೆ ಇದ್ರೂ ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಜಾಸ್ತಿ ಬೇಡ, ಯಾಕಂದರೆ ನೆಲ್ಲಿಕಾಯಿ ಸ್ವಲ್ಪ ಉಪ್ಪು ಹೀರ್ಕೊಂಡಿರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ರುಚಿಗೆ ಉಪ್ಪನ್ನು ಹಾಕ್ಕೊಳ್ರಿ. ಈಗ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಇದಕ್ಕೆ ಕಲಿಸ್ಕೊಂಡ್ರೆ ಸೂಪರಾಗಿರೋ ನೆಲ್ಲಿಕಾಯಿ ರಾಯ್ತ ಅಥವಾ ಮೊಸರು ಬಜ್ಜಿ ಅಂತ ಹೇಳ್ಬೋದು. ನೀವು ಮೊಸರು ಹಾಕ್ದೇ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ಆಗುತ್ತೆ, ಅದನ್ನು ಚಟ್ನಿ ಅಂತಲೂ ಕರಿಬೋದು. ಅನ್ನಕ್ಕೆ, ಚಪಾತಿಗೆ ಎಲ್ಲನೂ ತುಂಬ ರುಚಿ ಇರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ. ಇವತ್ತು ದ್ವಾದಶಿ ಇತ್ತು ಮತ್ತು ಹನುಮದ್ ವ್ರತ ಇದೆ. ಅಡುಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಇವತ್ತು ದ್ವಾದಶಿ ಅಲ್ವಾ, ಸ್ವಲ್ಪ ಗಡಿಬಿಡಿ ಆಯಿತು ಬೆಳಗ್ಗೆ. ಮತ್ತು ನಾನು ಸಹ ಮಡಿಯಿಂದ ಇದ್ಲು ಒಲೆಯಲ್ಲಿ ಅಡುಗೆ ಮಾಡಿ, ನಮ್ಮ ಮನೆ ದೇವರು ಹನುಮಂತ ದೇವರು, ಪಂಚಮುಖಿ ಹನುಮಪ್ಪ, ಮಂತ್ರಾಲಯದ ಹತ್ರ ಇದೆಯಲ್ಲ ಗಾಣದಾಳ್ ಅಂತ, ಹಾಗಾಗಿ ನಮ್ಮ ಮನೆಯಲ್ಲಿ ದೇವ್ರ ಪೂಜೆ, ಅಡುಗೆ, ನೈವೇದ್ಯ ಇದೆಲ್ಲ ಆಗಬೇಕಿತ್ತು. ನಾನು ಸ್ವಲ್ಪ ಮಡಿಯಿಂದ ಇದ್ದೆ, ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ಇವತ್ತು ವೀಡಿಯೋ ಮಾಡಲಿಲ್ಲ ಸ್ನೇಹಿತರೆ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಮುಂದಿನ ದ್ವಾದಶಿ ಖಂಡಿತವಾಗಿ ವೀಡಿಯೋ ಹಾಕ್ತೀನಂತೆ. ಇದೊಂದು ರಾಯ್ತದ ರೆಸಿಪಿ ಹಾಕಬೇಕು ಅಂತ ನಂಗೆ ತುಂಬ ಇತ್ತು. ನೀವು ಎಲ್ಲ ಟ್ರೈ ಮಾಡಿರಿ, ಅಡಿಕೆ ಥರ ಮಾಡಿ ಇಟ್ಕೊಳ್ರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಊಟ ಆದಮೇಲೆ ಒಂದು ಸಣ್ಣ ಪೀಸ್ನ ಬಾಯಲ್ಲಿ ಹಾಕ್ಕೊಂಡು
ಅದನ್ನು ಚಪ್ಪರಿಸ್ಕೊಂಡು ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನೀವು ಸಹ ಈ ರೀತಿ ನೆಲ್ಲಿಕಾಯಿ ಸೀಸನಲ್ಲಿ ನಾವು ಮಾಡಿ ಇಟ್ಕೊಂಡ್ರೆ ತುಂಬ ಒಂದು ವರ್ಷದ ತನಕ ನಾವು ಅದನ್ನು ಇಟ್ಕೊಂಡು ಬಳಸ್ಕೋಬೋದು ಸ್ನೇಹಿತರೆ. ನಿಮಗೆಲ್ಲ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.